ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. South Africa ವಿರುದ್ದ ಘೋಷಣೆ ಆಯಿತು ಭಾರತದ ಹೊಸ Test ತಂಡ. Pujara ಮತ್ತು rahane ತಂಡದಿಂದ ಹೊರಗೆ. ನೋಡ್ಬೋದು, ಸೌತ್ ಆಫ್ರಿಕಾ ವಿರುದ್ಧ ಇತಿಹಾಸ ನಿರ್ಮಿಸಲು ನಮ್ಮ ಟೀಮ್ ಇಂಡಿಯಾ ಈಗ ರೆಡಿಯಾಗಿದೆ. ಅಂದರೆ ಟೆಸ್ಟ್ ಇದೀಗ ಸೌತ್ ಆಫ್ರಿಕಾದಲ್ಲಿ ನಮ್ಮ ಟೀಮ್ ಇಂಡಿಯಾ ಸೀರೀಸ್ ಗೆದ್ದಿಲ್ಲ. ಬಟ್ ಈ ಒಂದು ಸೀರೀಸ್ ಗೆಲ್ಲೋಕ್ಕೆ ಈಗ ನಮ್ಮ ತಂಡ ಒಂದು ಹೊಸ ತಂಡವನ್ನು ಕೂಡ ಪ್ರಕಟ ಮಾಡಿದೆ. ನೀವು ಯಾರೆಲ್ಲ ಸ್ಥಾನ ಪಡೆದಿದ್ದಾರೆ ಅಂತ ನೋಡಿದ್ರೆ ನೋಡ್ಬೋದು. ಇನ್ನು ಮೊದಲಿಗೆ ಎಂದಿನಂತೆ Rohit sharma ಇದೀಗ ಮತ್ತು ವಿರಾಟ್ ಕೊಹ್ಲಿ ಅವರು ಕಮ್ಬ್ಯಾಕ್ ಮಾಡಿದ್ದಾರೆ. ನೋಡ್ಬೋದು, ನಮ್ಮ ಒಂದು Test squad ಸೌತ್ ಆಫ್ರಿಕಾ ವಿರುದ್ಧ ಯಾವ ಥರ ಇದೆ ಅಂತ ನೋಡಿದರೆ, ಮೊದಲಿಗೆ ನಮ್ಮ ತಂಡದ ಕ್ಯಾಪ್ಟನ್ ಆಗಿ Rohit sharma ಇದ್ದರೆ, ಅವ್ರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಶುಭ್ಮನ್ ಗಿಲ್, ಇನ್ನು ಯಶಸ್ವಿ ಜೈಸ್ವಾಲ್, ವಿರಾಟ್ ಕೊಹ್ಲಿ, ಶ್ರೇಯಸ್ ಅಯ್ಯರ್, ಋತುರಾಜ್ ಗಾಯಕ್ವಾಡ್. ವಿಕೆಟ್ ಕೀಪರ್ ಸ್ಥಾನದಲ್ಲಿ ಇಶಾನ್ ಕಿಶನ್ ಮತ್ತು KL Rahul ಇದ್ದರೆ, ಇನ್ನು ಆಲ್ರೌಂಡರ್ ಕೆಟಗರಿಯಲ್ಲಿ ravichandran ashwin, Ravindra Jadeja, Shardul Thakur ಇದ್ದಾರೆ. ಬಾಲಿಂಗ್ ವಿಭಾಗ ನೋಡೋದಾದರೆ ಮೊಹಮ್ಮದ್ ಸಿರಾಜ್, ಮುಖೇಶ್ ಕುಮಾರ್, Mohammada shami, ಜಸ್ಪ್ರೀತ್ ಬುಮ್ರಾ, ಪ್ರಸಿದ್ಧ ಕೃಷ್ಣ ನಮ್ಮ ತಂಡದಲ್ಲಿ ಸ್ಥಾನ ಪಡೆದಿದ್ದಾರೆ. ಅದರಲ್ಲಿ ಏನಪ್ಪ ಅಂದರೆ ಒಂದು ಬದಲಾವಣೆ, ಇದೀಗ Mohammada shami ಅವರು ಈ ಒಂದು Test ಸ್ಕ್ವಾಡ್ನಿಂದ ಹೊರಹೋಗಿದ್ದಾರೆ. ಬಟ್ ಸ್ಟಾರ್ ಆಟಗಾರ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ನಮ್ಮ ಹೊಸ Test ತಂಡ ಈಗ ಸೌತ್ ಆಫ್ರಿಕಾನಲ್ಲಿ ಇತಿಹಾಸ ನಿರ್ಮಿಸಲು ರೆಡಿಯಾಗಿದೆ ಅಂತ ಹೇಳ್ಬೋದು. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾ ವಿರುದ್ಧ ಟೆಸ್ಟ್ ಸರಣಿ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.